ಖ್ಯಾತ ನಿರೂಪಕಿಯಾಗಿರುವಂಥ ಅಪರ್ಣ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಕ್ಯಾನ್ಸರ್ನಿಂದ ಅವರು ಸಾಕಷ್ಟು ಬಳಲುತ್ತಿದ್ರು ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಹೌದು, ಕ್ಯಾನ್ಸರ್ನಿಂದ ಸುಮಾರು 2 ವರ್ಷಗಳ ಕಾಲ ಬಳಲಿದ್ದಾರೆ. ಇನ್ನು ಅವರ ಪತಿ ನಾಗರಾಜ್ ವಸ್ತಾರೆ ಅವರು ಈ ಬಗ್ಗೆ ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಇಂದು ಮಧ್ಯಾಹ್ನ 12:30ರ ತನಕ ಸಾರ್ವಜನಿಕ ಅಂತಿಮ ದರ್ಶನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಬಾಕಿದೆಲ್ಲ ನಾವು ಕುಟುಂಬಸ್ಥರು ಕಾರ್ಯವನ್ನು ಮಾಡಿ 3, 3:30ರಷ್ಟೊತ್ತಿಗೆ ಅಂತಿಮ ಸಂಸ್ಕಾರ ಮಾಡಬೇಕು ಅಂದುಕೊಂಡಿದ್ದೇವೆ ಅಂತಲೂ ಕೂಡ ಈ ಮೂಲಕ ತಿಳಿಸಿದ್ದಾರೆ. ಇನ್ನು ಸೃಜನ್ ಲೋಕೇಶ್, ವರ್ಷ ಎಲ್ಲರೂ ಕೂಡ ಸಾಕಷ್ಟು ನಟ ನಟಿಯರು, ಗಣ್ಯಾತಿ ಗಣ್ಯರು ಎಲ್ಲರೂ ಕೂಡ ಈಗ ಅಪರ್ಣ ಅವರನ್ನು ನೋಡಲು ಬರ್ತಿದ್ದಾರೆ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಹೌದು, ಅಪರ್ಣ ಅವರು ಮಜಾ ಟಾಕೀಸ್ನಲ್ಲಿ ಅವರಿಗೆ ಸಾಕಷ್ಟು ದೊಡ್ಡ ಮಟ್ಟಿಗೆ ಬ್ರೇಕ್ ಕೂಡ ಸಿಗುತ್ತೆ. 2013ರಲ್ಲಿ ಸೀಸನ್ 1ರಲ್ಲಿ ಇವರು ಕೂಡ ಭಾಗವಹಿಸ್ತಾರೆ ಬಿಗ್ ಬಾಸ್ನಲ್ಲಿ. ಅಲ್ಲೂ ಕೂಡ ಒಳ್ಳೆ ನೇಮ್ ಮಾಡಿದಂಥ ಇವರು ಮಜಾ ಟಾಕೀಸ್ನಲ್ಲಿ ಅತಿ ದೊಡ್ಡ ಒನ್ ಆ್ಯಂಡ್ ಓನ್ಲಿ ಲಕ್ಷ್ಮಿ ಅಂತಲೂ ಕೂಡ ಅವರಿಗೆ ಹೆಸರು ಕೂಡ ಬರುತ್ತೆ. ಕೊನೆ ದಿನಗಳಲ್ಲಿ ವಿಗ್ ಹಾಕಿಕೊಂಡು ತಮ್ಮ ಸ್ನೇಹಿತರ ಜೊತೆ ಹಾಡನ್ನು ಆಡಿ ದಿನ ಕಳೀತಿದ್ದಂಥ ದೃಶ್ಯಗಳು ನಿಜಕ್ಕೂ ಮನಕಲುಕುವಂತಿದೆ ಅಂತ ಹೇಳ್ಬೋದು. ಮಸಣದ ಹೂ ಎಂಬ ಸಿನಿಮಾದ ಮೂಲಕ ನಾಯಕಿಯಾಗಿ ಬಂದಂಥ ಅಪರ್ಣ ಅವರು ಇಂದು ಕ್ಯಾನ್ಸರ್ನ ರೋಗಕ್ಕೆ ತುತ್ತಾಗಿ 58ರ ವಯಸ್ಸಿನಲ್ಲೇ ಕೊನೆ ಸೆಳೆದಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ.